ಸಿಕ್ನಲ್ಲೇ ಮಂಗ್ಯ. ಇವತ್ತು ಯಾರು ಸಿಕ್ಕಿಲ್ಲ ಅಂತ ಮಾಡಿದ್ದೆ, ಸಿಕ್ಕೆ. ಎಷ್ಟು ಚಂದ ಮೊಬೈಲ್ದಾಗ ಹೊಕ್ಕೊಂಡಿಲ್ಲ ಮಾರಾಯ. ಇವತ್ತು ನಿನಗೆ ಮಂಗ್ಯ ಮಂಗ್ಯ ಮಾಡಿ ಕೇಳ್ಬಿಡ್ತೀನಿ ನಾನು. ನೋಡಿ ನಿನಗೆ ಏನು ಮಾಡ್ತೀನಿ ಅಂತೇಳಿ.
ಏ ಕಣ್ಣಿಗೇನು ಕಾಣ್ತಾವಿಲ್ಲ, ನೋಡಿ ಕುಂದ್ರಬಾರ್ದನ? ಇಲ್ಲೇನ ಮಾಡ್ತಿದ್ದೆ ನಾವು. ಆ ನೀನು ನೀನು ಇದೊಂದು
ಅದನ್ನ ಚಂದ ಹೇಳಿ ಮಾರಾಯ,
ಚಂದಾಗಿ ಹೇಳ್ಬೇಕ.
ಚಂದ ಹೇಳಲ್ಲ ಅದನ್ನ.
ಏ ಬಾ, ಹತ್ರ ಕುಂದ್ರ ಬಾ, ತೊಡಿ ಮ್ಯಾಗ ಕುಂದ್ರ ಬಾರು, ಬಾರು ಹೊಂಟಲ್ಲ. ಏ ಬಾರು, ಏ ಬಾರು.
ಯಪ್ಪ, ನಾ ಒಳ್ಳೆ ಇವನ್ ಕೈ ಸಿಕ್ಕೊಂಡು ಮಾರಾಯ. ನಾನು ಇವನ್ ಮಂಗ್ಯಾನ್ ಮಾಡಕ್ ಹೋದೆ, ಇವ ಉಲ್ಟಾ ನನ್ಗ ಮಂಗ್ಯಾನ್ ಮಾಡ. ಬ್ಯಾಡು ಮಾರಾಯ, ಇವನ ಸವಾಸನ ಬ್ಯಾಡ ನನಗೆ, ಬ್ಯಾಡು ಯಪ್ಪ.
ಮಗ ನನಗೆ ಮಂಗ್ಯ ಮಾಡಕ್ ಬಂದ ನೀವ, ಏನ ತಿಳ್ದ ನನ್ನ? ಹೆಂಗೆ ಕಳ್ಸಿ ನೋಡಿ ಹೆದ್ರಿ, ಬಾರು ರಾಜ ಅಂತೇಳಿ ಮಗ ಕಿತ್ಕೊಟ್ಟು ಓಡೋದ. ಇನ್ನೊಮ್ಮೆ ಯಾರಿಗಾರ ಮಾಡ್ಬೇಕ ಇವ? ಮಾಡ್ತಾನೆ ಮಾಡ್ಲಿ ಅವ ಇನ್ನೊಮ್ಮೆ. ಹೆಂಗೆ ಹೊಂಟ ನೋಡಾಗ ಕುಂಡ್ಕೊಂತ ಕೊಂಟು ಕುಡಿಕೆ ಹ್ಞೂ ಬರ್ಲಿ. ಹೇಯ್.
ಅಪ್ಪ ಕರಿಯಾಕತ್ತನ್ನಲ್ಲೋ ಮಾರಾಯ. ನಾ ಏನ ಇವ್ ಮಂಗ್ಯಾನ್ ಮಾಡಕ್ ಹೋಗಿ ನಾ ಮುಂಚೆ ನನ್ನ ಕಾಲ್ ಸದಿ ಇಲ್ಲ, ಇವನ್ ಕಾಯಿ ಏನ್ರ ನಾ ಸಿಕ್ಬಿಟ್ನಂದ್ರ ನನ್ನ ಮಂಗ್ಯಾನ್ ಮಾಡ್ತಾನ. ಬ್ಯಾಡು ಯಪ್ಪ, ಇವನು ಸವಾಸನ ಬ್ಯಾಡ ನಂದು.